ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಹೊಸ ವರ್ಷಕ್ಕೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಸಹ ಸಿಗುತ್ತೆ. ಒಟ್ಟಿಗೆ 4000 ಹಣ ಜಮಾ ಆಗುತ್ತೆ. ಸೊ 15ನೇ ಕಂತಿನ ಹಣ ನಿಮ್ಗೆ ಇನ್ನೂ ಬಂದಿಲ್ಲ ಅಂದರೆ ಏನು ಮಾಡಬೇಕು, ಈ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ವಿಷಯನೂ ಸಹ ಅರ್ಧಂಬರ್ಧ ಅರ್ಥ ಆಗುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ವಿಷಯನ ತಿಳ್ಕೊಳ್ಳಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆಯ 16ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು ಮಹಿಳೆಯರಿಗೆ. ಯಾಕೆಂದರೆ 16ನೇ ಕಂತಿನ ಹಣವನ್ನು ಸರ್ಕಾರದವರು ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಬೇಕಾಯಿತು. 16ನೇ ಕಂತಿನ ಹಣ ಅಂದರೆ ಯಾವುದು? ನವೆಂಬರ್ ತಿಂಗಳ ಹಣ ಅಲ್ವಾ? ಆದರೆ ಅದು ಇದೇ ತಿಂಗಳು ಬಿಡುಗಡೆ ಆಗಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಈ ತಿಂಗಳು 15ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ರು. ಕಳೆದ ತಿಂಗಳು ಬಿಡುಗಡೆ ಮಾಡಬೇಕಾಗಿತ್ತು, ಅದನ್ನು ಸ್ವಲ್ಪ ಲೇಟಾಗಿ ಈ ತಿಂಗಳು ಬಿಡುಗಡೆ ಆದ ಕಾರಣ ಇನ್ನು 16ನೇ ಕಂತಿನ ಹಣವನ್ನು ನಾವು ಹೊಸ ವರ್ಷದಲ್ಲಿ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ನೀವು 16ನೇ ಕಂತಿನ ಹಣವನ್ನು ನೀವು ಗ್ರಾಮವನ್ನಾಗಿರ್ಬೋದು, ಈ ರೀತಿ ಕರ್ನಾಟಕವನ್ನು ಆಗಿರ್ಬೋದು, ಅಲ್ಲಿ gruhalakshmi ಯೋಜನೆ ಸ್ಟೇಟಸ್ ಚೆಕ್ ಮಾಡಿದ್ರೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ ಪುಸ್ಟ್ DBT ಅಂತ ಆಲ್ರೆಡಿ ಬಂದಿರುತ್ತೆ. ಅಂದರೆ ಇದರ ಅರ್ಥ ಏನು ಅಂದರೆ 16ನೇ ಕಂತಿನ ಹಣ ಬಿಡುಗಡೆ ಹಂತಕ್ಕೆ ಬಂದಿದೆ ಅಂತ ಅರ್ಥ. ಸೊ ಇದು ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಹೊಸ ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಬೇಗನೆ ಒಂದು ಮೊದಲನೇ ವಾರದಲ್ಲೇ ಹಣ ಸಿಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಒಟ್ಟಿಗೆ ನಿಮಗೆ ಜನವರಿ ತಿಂಗಳಲ್ಲಿ 4000 ರೂಪಾಯಿ ಹಣ ಬರುತ್ತೆ. ಯಾಕೆ ಅಂದರೆ ಕೆಲವ್ರಿಗಿನ್ನೂ 15ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗ್ತಾನೇ ಇದೆ. ಅಂದರೆ ಇವತ್ತು ನಾಳೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಅವರಿಗೆಲ್ಲ ಇನ್ನೂ ಬಿಡುಗಡೆ ಆಗದೇ ಇರೋರಿಗೆ ಫಸ್ಟು 15ನೇ ಕಂತಿನ ಹಣ ಬಿಡುಗಡೆ ಮಾಡಿ, ನಂತರ 16ನೇ ಕಂತಿನ ಹಣ ಬಿಡುಗಡೆ ಆಗೋ ಸಮಯದಲ್ಲಿ ಎಲ್ಲ ಒಂದು 4000 ರೂಪಾಯಿ ಅವ್ರಿಗೆ ಒಟ್ಟಿಗೆ ಸಿಗುತ್ತೆ. ಸೊ ಹಾಗಾಗಿ ಇನ್ನೂ ನಿಮ್ಗೇನಾದ್ರು 15ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂದರೆ ಈ ತಿಂಗಳು ಪೂರ್ತಿ ವೆಯ್ಟ್ ಮಾಡಿ ಬರುತ್ತೆ. ಹಾಗೆ ಇನ್ನೂ ಬಂದಿಲ್ಲ ಅಂದರೆ ಜನವರಿ ತಿಂಗಳಲ್ಲೂ ಸಹ ನಿಮಗೆ ಬರುತ್ತೆ. ಹಾಗೆ ನಿಮಗೆ 16ನೇ ಕಂತಿನ ಹಣ ಸಹ ಹೊಸ ವರ್ಷಕ್ಕೆ ಕ್ರೆಡಿಟ್ ಆಗುತ್ತೆ. ಅಂದರೆ ಒಂದೇ ತಿಂಗಳಲ್ಲಿ ನಿಮಗೆ ಒಟ್ಟಿಗೆ 4000 ರೂಪಾಯಿ ಬಿಡುಗಡೆ ಆಗುತ್ತೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ಒಂದು ಮಾಹಿತಿಗಳ ಪ್ರಕಾರ ಏನೇನು ಪೆಂಡಿಂಗ್ ಅಮೌಂಟು, ಪೆಂಡಿಂಗ್ ಕಂತುಗಳು ಯಾರ್ಯಾರಿಗೆ ಇನ್ನೂ ಬಂದಿಲ್ವೋ ಅವ್ರಿಗೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಯಾವುದೇ ಒಂದು ಕಂತುಗಳು ಸಹ ನಿಮಗೆ ಬಂದಿಲ್ಲ ಅಂದರೆ ಇದೇ ವರ್ಷ ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಅಕಸ್ಮಾತ್ ಏನಾದರೂ ಈ ವರ್ಷ ನಿಮ್ಗೆ ಹಾಕಿಲ್ಲ ಅಂದರೂ ಜನವರಿ ತಿಂಗಳಲ್ಲಂತೂ ಖಂಡಿತವಾಗಿ ಕ್ಲಿಯರ್ ಆಗೇ ಆಗುತ್ತೆ. ಸೊ ಜನವರಿ ತಿಂಗಳಲ್ಲಂತೂ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಪೆಂಡಿಂಗ್ ಹಣವೂ ಬರುತ್ತೆ, ಹಾಗೆ ಒಂದು 16ನೇ ಕಂತಿನ ಹಣವೂ ಸಹ ಅವರ ಕೈಗೆ ಸಿಗುತ್ತೆ. ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿದೆ.
ಸೊ ನಿಮಗಾಗಿ ಎಲ್ಲ ಒಂದು ಈ gruhalakshmi ಹಣ ಇನ್ನೂ ಬಂದಿಲ್ಲ ಅಂದರೆ ಆತಂಕ ಪಡೋ ಅವಶ್ಯಕತೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಸರ್ಕಾರದವರೇ ನಿಮಗೆ ಇನ್ನೂ ಹಣ ಹಾಕಿಲ್ಲ ಅಂತ ನೀವು ಅರ್ಥ ಮಾಡಿಕೊಂಡು ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿದ್ರೆ ಈ ವಾರ ಇಲ್ಲ ಬರೋ ವಾರದಲ್ಲಿ ನಿಮಗೆ ಖಂಡಿತವಾಗೂ ಈ ಒಂದು ಪೆಂಡಿಂಗ್ ಹಣ ಆಗಿರ್ಬೋದು, 15ನೇ ಕಂತಿನ ಹಣ ಆಗಿರ್ಬೋದು, ಈ ಎಲ್ಲ ಹಣ ನಿಮಗೆ ಕ್ರೆಡಿಟ್ ಆಗೇ ಆಗುತ್ತೆ. ಈಗಾಗಲೇ ಈ ಒಂದು ಯೋಜನೆಯಲ್ಲಿ 15 ಕಂತುಗಳನ್ನು ಬಿಡುಗಡೆ ಮಾಡೋದ್ರಿಂದ ಆಗಲೇ ಜನರು 30,000 ರೂಪಾಯಿ ಹಣಗಳನ್ನು ಪಡ್ಕೊಂಡಿದ್ದಾರೆ ಈ ಒಂದು ಯೋಜನೆಯ ಮೂಲಕ. ಇದರಿಂದಾಗಿ ಬಡ ಜನತೆಗೆ ಬಹಳಷ್ಟು ಅನುಕೂಲ ಆಗಿದೆ. ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಯೋಜನೆಗೆ ಬಹಳ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟು ಎಲ್ಲರಿಗೂ ಒಂದು ಕರೆಕ್ಟಾಗಿ ಹಣ ಜಮಾ ಮಾಡಬೇಕು ಅಂತ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಯಾರಿಗೂ ಸಹ ತೊಂದರೆ ಆಗಬಾರ್ದು, ಯಾವುದೇ ಒಂದು ಪೆಂಡಿಂಗ್ ಹಣ ಉಳಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಎಲ್ಲನೂ ನಾವು ಪ್ರೊಸೆಸ್ ಮಾಡ್ತಾ ಇದ್ದೀವಿ ಅಂತ ಒಂದು ಮಾಹಿತಿನೂ ಸಹ ಇವಾಗ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಮಾಹಿತಿನೂ ಸಹ ಹೇಳಿದ್ದಾರೆ, ನಿಮಗೇನಾದರೂ gruhalakshmi ಹಣ ಕ್ರೆಡಿಟ್ ಆಗ್ತಾ ಇಲ್ಲ ಅಂದರೆ ಅದು ಸರ್ಕಾರದೇ ಒಂದು ಪ್ರಾಬ್ಲಮ್ ಆಗಿರುತ್ತೆ ಹೊರತು, ಅಂದರೆ ನಿಮಗೆ ಹಳೆಯ ಕಂತುಗಳು ಬಂದು ಕೆಲವೊಂದು ಕಂತುಗಳು ಬಂದಿಲ್ಲ ಅಂದರೆ ಅದು ಸರ್ಕಾರದೇ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಹಾಗಂತ ನೀವು ಯಾವುದೇ ಒಂದು ಬ್ಯಾಂಕ್ ಅಕೌಂಟ್ನ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಬರ್ತಾಯಿತ್ತೋ ಅದೇ ಅಕೌಂಟ್ಗೆ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಬ್ಯಾಂಕ್ ಅಕೌಂಟ್ನ ಚೇಂಜ್ ಮಾಡಬೇಡಿ. ಹಾಗೆ ಸುಮ್ಮನೆ ಹೋಗಿ ಪೋಸ್ಟ್ ಆಫೀಸಲ್ಲೂ ಸಹ ಸೇವಿಂಗ್ಸ್ ಅಕೌಂಟ್ನ ಓಪನ್ ಮಾಡಬೇಡಿ. ನೀವೀಗ ಆಲ್ರೆಡಿ ಅರ್ಜಿನ ಸಲ್ಲಿಸಿದರೆ ಒಂದು ಬ್ಯಾಂಕ್ ಅಕೌಂಟ್ ಅದಕ್ಕೆ ಆಧಾರ್ ಸೀಡಿಂಗ್ ಆಗಿ ನಿಮಗೆ ಆಲ್ರೆಡಿ ಒಂದಷ್ಟು ಕಂತುಗಳ ಹಣ ಬಂದಿದೆ ಅಂದರೆ ಅದೇ ಒಂದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಏನು ಪೆಂಡಿಂಗ್ ಹಣ ಇರುತ್ತಲ್ಲ ಅದೆಲ್ಲ ಸಹ ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಆಗಿದೆ ಅಂತ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಮಾಹಿತಿನೂ ಸಹ ಇವಾಗ ಸರ್ಕಾರದವರು ಹೇಳಿದ್ದಾರೆ. ಅದಕ್ಕಾಗಿ ಆ ಥರ ಬಿದ್ದು ಹೋಗಿ ಯಾವುದೇ ಒಂದು ಅಕೌಂಟನ್ನು ಓಪನ್ ಮಾಡಿಸ್ಬೇಡಿ. ಹೇಗೆ ಒಂದು ನಿಮ್ಮ ಒಂದು ಹಳೆಯ ಬ್ಯಾಂಕ್ ಅಕೌಂಟ್ಗೆ ಈ gruhalakshmi ಹಣ ಬರ್ತಾಯಿತ್ತು ಅದನ್ನು ಹಾಗೆ ಬಿಟ್ಬಿಡಿ. ಅದಕ್ಕೆ ನಿಮಗೆ ಮುಂದಿನ ಕಂತುಗಳು ಸಹ ಹಣ ಬಿಡುಗಡೆ ಆಗುತ್ತೆ. ಇದು ಒಂದು ಸಹ ಒಂದು ಲೇಟೆಸ್ಟ್ ಮಾಹಿತಿಯಾಗಿದೆ. ಸೊ ಇದಿಷ್ಟು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯಾದಂತಹ ಪ್ರತಿನಿತ್ಯ gruhalakshmi ಏನೇ ಅಪ್ಡೇಟ್ ಆಗಿರ್ಬೋದು ಹಾಗೂ ಅನ್ನಭಾಗ್ಯ ಹೊಸ ಹೊಸ ಏನೇ ಅಪ್ಡೇಟ್ ಆಗಿರ್ಬೋದು ನಮ್ಮ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವೇನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವಾಗಲೂ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆಲ್ಲ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಸಿಕ್ಕೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.